Hi hello welcome back to my channel and ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನು ಬೆಳಗ್ಗೆ ನಾಲ್ಕು ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಶಿವರಾತ್ರಿ ಹಬ್ಬ, ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಆ್ಯಂಡ್ ನಾನು ಬೆಳಗ್ಗೆ ಬೇಗನೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ಕೂಡ ಫ್ರೆಶ್ ಅಪ್ ಆಗಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಕೂಡ ಮುಗಿಸ್ದೆ. ಅಷ್ಟರಲ್ಲಿ ನನ್ನ ಮಗಳು ಎದ್ಬಿಟ್ಲು. ಸದ್ಯ ಹೆಂಗೋ ಪೂಜೆ ಮುಗಿಸ್ಬಿಟ್ನಲ್ಲ ಅಂತ ಸಮಾಧಾನ ಮಾಡ್ಕೊತಾ ಇದ್ದೆ ಅವಳು ಎದ್ಮೇಲೆ. ಇನ್ನು ನೈವೇದ್ಯ ಏನೂ ಮಾಡಿರಲಿಲ್ಲ, ನನಗೆ ಪೂಜೆ ಆದಮೇಲೆ ನೈವೇದ್ಯ ಮಾಡೋದು. ಸೊ ಅದಕ್ಕೆ ಕಡಲೆಕಾಳು ನೆನೆ ಹಾಕಿದ್ದೆ. ಇವಾಗ ಇವಾಗ ಖಾರ ಅದೇ ಏನಾದರೂ ನೈವೇದ್ಯ ಮಾಡಿಟ್ಬಿಟ್ಟು ಸಂಜೆಗೆ ಸಿಹಿ ಮಾಡೋಣ ಅಂತ ಹೇಳಿಬಿಟ್ಟು ಕಡಲೆಕಾಳನ್ನ ನೆನೆಸಿ ಇಟ್ಕೊಂಡಿದ್ದೆ. ಸೊ ಇವಾಗ ಅದನ್ನು ಮಾಡ್ಕೊಳ್ಳೋಣ ಅಂತ ಈರುಳ್ಳಿ ಎಲ್ಲ ಹೆಚ್ಕೋತಾ ಇದ್ದೀನಿ. ಕಣ್ಣು ಈರುಳ್ಳಿ ಕಟ್ ಮಾಡಬೇಕಾದ್ರೆ ಕಣ್ಣು ಉರಿಯುತ್ತೆ, ಆದರೂ ಅವಳು ಮಣ್ಣು ಬಿದ್ದುಬಿಟ್ಟು ಅಲ್ಲೇ ಕೂತಿದ್ದಾಳೆ. ದೂರಕ್ಕೆ ಹೋಗು ಅಂದರೂ ಹೋಗ್ತಾನೆ ಇರಲಿಲ್ಲ. ಸೊ ಅದಕ್ಕೆ ನೀನು ಅಲ್ಲೇ ಕೂತ್ಕೊ, ನಾನು ಕಟ್ ಮಾಡ್ತೀನಿ ಅಂತ ಹೇಳಿ ಕಟ್ ಮಾಡಿದೆ. ಆ್ಯಕ್ಚುಲಿ ನನಗೆ ಕಣ್ಣೀರು ಬರ್ತಿತ್ತು, ಅವಳಿಗೆ ಲಾಸ್ಟಲ್ಲಿ ಕಟ್ ಮಾಡೆಲ್ಲ ಆದಮೇಲೆ ಕಣ್ಣೀರು ಬರ್ತಾಯಿತ್ತು. ಹಾಗೆ ಕಡಲೆಕಾಳು ಕೂಡ ಬಿಸಿನೀರಲ್ಲಿ ಬೇಯಿಸ್ಕೊತಾ ಇದ್ದೆ. ಕಟ್ ಮಾಡಿ ಇಟ್ಕೊಂಡು ಇವಾಗ ಒಗ್ಗರಣೆ ಹಾಕೊಳ್ಳೋಣ ಅಂತ ಹೇಳಿ ಒಂದು ಪ್ಯಾನ್ ಇಟ್ಬಿಟ್ಟು ಒಂದು ಎರಡು ಸ್ಪೂನಷ್ಟು ಆಯಿಲ್ ಹಾಕಿ ಸಾಸಿವೆನ ಹಾಕ್ಕೊಂಡು, ಕರಿಬೇವು ಇರಲಿಲ್ಲ ಅಂತ ಹೇಳಿ ಕ ಏನು ಈರುಳ್ಳಿ ಮತ್ತು ಮೆಣಸಿನ್ಕಾಯಿನ ಹಾಕ್ಕೊಂಡು ಅವೆರಡನ್ನೂ ನೀಟಾಗಿ ಫ್ರೈ ಮಾಡಿಕೊಂಡು ನಾವೇನು ಬೇಯಿಸಿ ಎತ್ತಿಟ್ಕೊಂಡಿರ್ತೀವಲ್ಲ ಅದನ್ನು ಕಡಲೆಕಾಳು ಹಾಕಿಬಿಟ್ಟು ಸ್ವಲ್ಪ ಉಪ್ಪು ಚಾಟ್ ಮಸಾಲ ಹಾಕಿ ಫ್ರೈ ಮಾಡಿದೆ ಅಷ್ಟೇ ನಾನು. ಕೆಲವೊಬ್ಬರು ಕಾಯಿ ತುರಿ ಎಲ್ಲ ಹಾಕಿ ಮಾಡ್ತಾರೆ, ಅದು ನನಗೆ ಇಷ್ಟ ಆಗಲ್ಲ. ಕಾಯಿ ಹಾಕಿದ್ರೆ ತಿನ್ನೋಕ್ಕೆ ಒಂಥರ ಅನಿಸುತ್ತೆ ನನಗೆ. ಸೊ ಹಂಗಾಗಿ ಕಾಯಿನ ಹಾಕ್ಕೊಂಡಿಲ್ಲ. ಈ ಸೈಡಲ್ಲಿ ಬರೀ ಉಪ್ಪು ನೀರು ಹಾಕಿ ಬೇಯಿಸಿ ಇಡ್ತಾರೆ ನೈವೇದ್ಯಕ್ಕೆ.
ನೋಡಿ ಗೈಸ್, ಕೋತಿಗಳು ಬಂದು ಹಣ್ಣೆಲ್ಲ ಕಿತ್ಕೊಂಡು ತಿಂತಾ ಇದ್ದಾವೆ. ಆ್ಯಂಡ್ ಇಲ್ಲಿ ತುಂಬಾ ಫ್ರೂಟ್ಸ್ ಅಂಗಡಿಗಳು ಹಾಕಿದ್ದಾರೆ ಇವತ್ತು ಹಬ್ಬ ಅಂತ. ಸೊ ಅಲ್ಲಿಂದ ಹೋಗಿ ಫ್ರೂಟ್ಸ್ ಎತ್ಕೊಂಡು ಬಂದು ಇಲ್ಲಿ ಕುತ್ಕೊಂಡು ತಿಂತಾ ಇದ್ದಾವೆ. ಅವ್ರು ಓಡಿಸ್ತಾನೆ ಇರ್ತಾರೆ, ಇವು ಬಂದು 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 ಇಲ್ಲೇ ಕುತ್ಕೊಂಡು ತಿಂತಾ ಇರ್ತವೆ ನೋಡಿ ಅಲ್ಲಿ. ಆ್ಯಂಡ್ ನನ್ನ ಮಗಳು ಓಡಿಸ್ತಾ ಇದ್ದಾಳೆ. ಓಡಿಸು ಬಾ ಕೋತಿ. ಹೆಂಗಮ್ಮ ಓಡಿಸೋದು ಮಗಳು? ಪುಟಾಣಿ ಪುಟಾಣಿ ಕೋತಿ ಹೆಂಗೆ ಓಡ್ಸೋದು? ಓಡಿಸು ಚಿನ್ನಿ. ಅವಳು ಫುಲ್ಲು ಆ ಕಡೆ ಜ್ಞಾನ ಆಗ್ಬಿಟ್ಟವಳೆ. ಓಡ್ಸು ಕೋತಿನ. ಶಿಷ್ಯನ್ ಪುಟ್ಟು, ಹೇ ಶ್ ಶ್ ಅನ್ನು. ನೋಡಿ ಗೈಸ್, ಹೆಂಗೆ ಕತ್ಕೊಂಬಂದು ತಿಂತಾವೆ ಇವು ಅಂತ. ಯಪ್ಪ ದೇವ್ರ. ಏಯ್ ಅನ್ನು. ಕೋತಿ ಓಡ್ಸು. ಕೋತಿ ಹೆಂಗೆ ಓಡ್ಸೋದು ಪುಟ್ಟು? ಕೋತಿ ಹೆಂಗೆ ಓಡ್ಸೋದು ಮೇಡಮ್? ಕೋತಿ ಹೆಂಗೆ ಓಡ್ಸೋದು? ಶನ್. ಕೋತಿ ಹೆಂಗೆ ಓಡ್ಸೋದವ? ಕೋತಿ ಹೆಂಗೆ ಓಡ್ಸೋದು? ಹೇ ಹೇ ಅನ್ನೋದಾ? ಹೇ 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 ಹೇ.
ಹಂಗೆ ಓಡ್ಸೋದಾ? ಗೈಸ್, ನನ್ನ ಮಗಳನ್ನ ಸ್ನಾನ ಮಾಡಿಸಿ ರೆಡಿ ಮಾಡಿದ್ದೀನಿ. ಆ್ಯಂಡ್ ಅವಳನ್ನ ಈ ರೀತಿ ರೆಡಿ ಮಾಡಿದ್ದೀನಿ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಕಾಡುಚ್ಚಿ ಆಗಿರ್ತಾಳೆ. ಇವಾಗ ಗೊಂಬೆ ಥರ ಕಾಣಿಸ್ತಾ ಇದ್ದಾಳೆ ನೋಡಿ. ಗೊಂಬೆ ಗೊಂಬೆ ಮುಚ್ಕೊಡುವ, ಮುಚ್ಕೊಡು ಅಮ್ಮಂಗೆ. ನೀವು ಓಲೆಲ್ಲ ಕೀಳ್ಬೇಡ. ಎಸ್ ಗೈಸ್, ಇವಾಗ ಅವಳನ್ನ ಮಲಗಿಸ್ಬೇಕು. ಮಲಗಿಸ್ಬಂದು ಸಿಗ್ತೀನಿ. ನಾನು ಈ ರೀತಿ ರೆಡಿ ಮಾಡಿದ್ದೀನಿ. ಆ ಗುಂಡಿ ಮತ್ತು ಕೆಳಗಡೆ ಇರೋ ಫ್ಲವರ್ನ ಕಿತ್ತಾಕೊಳ್ಳೋವರೆಗೂ ಅವಳಿಗೆ ಸಮಾಧಾನ ಇಲ್ಲ. ಸೊ ಆವಾಗಲಿಂದ ಅವಳು ಅದನ್ನೇ ಅದನ್ನೇ ಮುಟ್ಕೋತಾ ಇದ್ದಾಳೆ. ಇವಾಗ ಅವಳನ್ನ ಮಲಗಿಸ್ಬೇಕು. ಬೆಳಗ್ಗೆ ಬೇಗ ಎದ್ದಿದ್ಲು, ಸೊ ಹಂಗಾಗಿ ಜಾಸ್ತಿ ನಿದ್ದೆ ಬಂದಿದೆ ಅನಿಸುತ್ತೆ. ಇವಾಗ ಮಲಗಿಸ್ಬಿಟ್ಟು ಸಿಗ್ತೀನಿ ಗೈಸ್.
ಗೈಸ್, ನನ್ನ ಮಗಳು ಎದ್ಬಿಟ್ಟು ಇವಾಗ ಟೈಮು ಹನ್ನೊಂದು ಗಂಟೆ ಆಗಿದೆ. ಬೇಗನೆ ಮಲಗಿಸಿದ್ದೆ. ಆ್ಯಂಡ್ ಇವಾಗ ಹಾಲು ಕಾಯಿಸ್ಬೇಕು. ಆವಾಗಲೇ ಹಾಲು ಕೂಡ ಬಂದಿತ್ತು. ಸೊ ಹಂಗಾಗಿ ಹಾಲನ್ನ ಕಾಯಕ್ಕೆ ಇಟ್ಬಿಡೋಣ ಅಂತ ಹೇಳಿ ಹಾಲನ್ನ ಬಗ್ಸ್ಕೊತಾ ಇದ್ದೀನಿ. ನನ್ನ ಮಗಳಿಗೆ ಬಾದಾಮಿ ತಿನ್ನಿಸ್ಬೇಕಿತ್ತು. ಸೊ ಹಂಗಾಗಿ ಇವಾಗ ಬಾದಾಮಿ ತಿನ್ಸೋಣ ಅಂತ ಹೇಳಿ ಸಿಪ್ಪೆನ ಬಿಡಿಸ್ತಾ ಇದ್ದೀನಿ. ಅವಳಿಗೆ ಸಿಪ್ಪೆ ಬಿಡಿಸೋಷ್ಟು ಪೇಷನ್ಸ್ ಇಲ್ಲ, ಅವಳು ತಿನ್ಬಿಡ್ಬೇಕು ಒಟ್ಟಿನಲ್ಲಿ ಅದನ್ನು.
ಏನು ಏನು ಬೇಕು? ಏನು ಚಿನ್ನಿ, ಏನು ಬೇಕು? ಯಾಕೆ ಅಳ್ತಿದ್ಯಾ? ಏನು ಬೇಕು? ಏನು ಬೇಕು? ತೋರಿಸ್ದಡಿ ಏನು ಬೇಕು ಅಂತ ತೋರ್ಸು. ಏನು ಬೇಕು? ಊ ರಾಣಿ, ಸೌತೆಕಾಯಿ ಬೇಕವಾ? ಸೌತೆಕಾಯಿ ಬೇಕಾ ನಿಂಗೆ? ಆ ತಿಂತೀಯ ನೀನು? ತಿಂತೀಯಾ ಚಿನ್ನಿ? ತಿಂತೀಯಾ? ವೇಸ್ಟ್ ಮಾಡಬಾರ್ದು, ತಿನ್ಬೇಕು. ಕುಯ್ ಕೊಡ್ತೀನಿ ಸರಿನಾ? ಹ್ಞೂ ಸರಿ, ಕೊಡು ಕೊಡು, ಕಟ್ ಮಾಡಿಕೊಡ್ತೀನಿ ಕೊಡು.
ಸೌತೆಕಾಯಿ ಕೇಳಿದ್ಲಲ್ಲ ಅಂತ ಹೇಳಿ ಕಟ್ ಮಾಡಿ ಕೊಡ್ತಾಯಿದ್ದೆ. ಅವಳು ತಿನ್ನಲ್ಲ ಮಾಡಲ್ಲ ಏನಿಲ್ಲ, ಸುಮ್ಮನೆ ಎಲ್ಲದನ್ನು ವೇಸ್ಟ್ ಮಾಡ್ತಾಳೆ. ಅದಾದಮೇಲೆ ಅಲ್ಲಿ ತರಕಾರಿ ಎಲ್ಲ ಅರ್ವಿತ್ತಲ್ಲ, ಅದೆಲ್ಲ ಅವಳೇ ಮಾಡಿರೋದು ನೋಡಿ. ಸೌತೆಕಾಯಿ ಕೊಟ್ಟರೆ ದಿಮ್ಮೇಲೆ ಹಾಕೊಂಡು ಬಂದು ಉಜ್ತಾ ಇದ್ದಾಳೆ. ಅದ್ರ ಮೇಲೆ ಮಲ್ಗೋಕ್ಕೂ ಆಗಲ್ಲ, ಅದನ್ನು ತಿನ್ನೋದಕ್ಕೂ ಆಗಲ್ಲ, ಆ ಥರ ಮಾಡಿ ಇಟ್ಕೋತಾಳೆ ಅವಳು. ಅವಳು ತಿನ್ನೋದು ಹೇಗಿರುತ್ತೆ ಅಂದರೆ ಅರ್ಧ ನೆಲಕ್ಕೆ ಹೋಗಿರುತ್ತೆ, ಅರ್ಧ ಹೊಟ್ಟೆಗೆ ಹೋಗಿರುತ್ತೆ, ಅರ್ಧ ವಸ್ತುಗಳಿಗೆ ಹೋಗಿರುತ್ತೆ.
ಗೈಸ್, ನೋಡ್ತಾ ಇರ್ಬೋದು ನೀವು ಹಣ್ಣಿನ ಅಂಗಡಿ ಹತ್ರ ಎಷ್ಟು ಜನಗಳು ತುಂಬಿ ತುಳುಕ್ತಾ ಇದ್ದಾರೆ ಇವತ್ತು. ಅಂದರೆ ಇಲ್ಲಿ ಏನು ಅಂದರೆ ವಿಶೇಷ, ಇಲ್ಲಿ ಊಟ ಏನು ಮಾಡಲ್ಲ, ಇಡೀ ದಿನ ಹಣ್ಣ ತಿನ್ಕೊಂಡು ಇರ್ತಾರೆ. ಅದು ಇಡೀ ದಿನ ಅಲ್ಲ, ಸಂಜೆಯಿಂದ ರಾತ್ರಿ ಜಾಗರಣೆ ಮಾಡ್ತಾರಲ್ವ, ಸೊ ಆ ಟೈಮಲ್ಲಿ ಹಣ್ಣನ್ನು ತಿನ್ನೋದಕ್ಕೋಸ್ಕರ ಈ ರೀತಿ ಜನಗಳು ತುಂಬಿ ತುಳುಕ್ತಾ ಇದ್ದಾರೆ. ನೋಡಿ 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 ಎಷ್ಟು ಜನ ಇದ್ದಾರೆ ಅಂತ.
ಗೈಸ್, ನಾನು ಸಂಜೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಬೆಳಗ್ಗೆ ಎಲ್ಲ ಮಾಡೋಕ್ಕೆ ಆಗಲಿಲ್ಲ ವ್ಲಾಗ್ಸ್ನ. ಆ್ಯಂಡ್ ಉಪವಾಸ ಇದ್ದೀನಿ. ಸೊ ನಾನೀಗ ಸಂಜೆಗೆ ಯಾವ್ದಾದ್ರು ಏನಾದರೂ ಸ್ವೀಟ್ನ ನೈವೇದ್ಯ ಮಾಡಿಟ್ಟು ಉಪವಾಸನ ಮುರಿಬೇಕು. ಸೊ ಹಂಗಾಗಿ ಇವತ್ತು ನಾನು ಪಾಯಸ ಮಾ ಸಾರಿ ಕೇಸರಿ ಬಾತ್ ಮಾಡ್ತಾಯಿದ್ದೀನಿ. ಸೊ ಅದನ್ನು ನಾನು ಹೇಗೆ ಮಾಡ್ತೀನಿ ಆ್ಯಂಡ್ ಎಷ್ಟು ಸಿಂಪಲ್ ಆ್ಯಂಡ್ ಈಸಿಯಾಗಿ ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಈಗ ನಾನಿಲ್ಲಿ ಬಿಸಿನೀರನ್ನ ಕುದಿಯೋಕ್ಕೆ ಇಟ್ಕೊಂಡಿದ್ದೀನಿ.
ಒಂದು ಐದು ಸ್ಪೂನಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ ನಾನು. ತುಂಬಾ ಸ್ಮೂತ್ ಆ್ಯಂಡ್ ಸಾಫ್ಟಾಗಿ ಬರಬೇಕಲ್ವ, ಸೊ ಹಂಗಾಗಿ ಸ್ವಲ್ಪ ಎಣ್ಣೆ ಸೇರಿಸ್ಕೊತಾ ಇದ್ದೀನಿ. ನೆಕ್ಸ್ಟು ಒಂದು ಮೂರು ಸ್ಪೂನಷ್ಟು ತುಪ್ಪ ಹಾಕೋತಾ ಇದ್ದೀನಿ. ಮೂರಿಂದ ನಾಲ್ಕು ಸ್ಪೂನ್ ಹಾಕ್ಕೊಳ್ಳಿ ಸಾಕು ತುಪ್ಪನ. ಈ ರೀತಿ ಆದಮೇಲೆ ನಾನಿವಾಗ ಗೋಡಂಬಿ ಹಾಕೋತಾ ಇದ್ದೀನಿ. ಗೋಡಂಬಿ ಹಾಕ್ಕೊಂಡು ಸ್ವಲ್ಪ ಕೆಂಪು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಸ್ವಲ್ಪ ಕೆಂಪು ಬಂದಿದೆ, ಸೊ ಇವಾಗ ನಾನು ಬಾದಾಮಿನ ಹಾಕೋತಾ ಇದ್ದೀನಿ. ಸೊ ಇದು ಕೂಡ ಸ್ವಲ್ಪ ಕೆಂಪು ಬರೋ ರೀತಿಯಲ್ಲಿ ಹುರ್ಕೋಬೇಕು ತುಪ್ಪದಲ್ಲಿ ಮತ್ತು ಆಯಿಲಲ್ಲಿ ಹುರ್ಕೊಂಡು ಎತ್ತಿಟ್ಕೋಬೇಕು.
ಗೋಡಂಬಿ ಮತ್ತು ಬಾದಾಮಿನ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದಾಯಿತು. ಇವಾಗ ಅದೇ ಈ ಪ್ಯಾನಿಗೆ ಎರಡು ಲೋಟದಷ್ಟು ನಾನು ಟೀ ಕುಡಿತೀವಲ್ಲ ಆ ಲೋಟದಲ್ಲಿ ಎರಡು ಲೋಟದಷ್ಟು ರವೆನ ಹಾಕ್ಕೊಂಡು ನೀಟಾಗಿ ತುಪ್ಪದಲ್ಲಿ ಮತ್ತು ಆಯಿಲಲ್ಲಿ ಹುರ್ಕೋತಾ ಇದ್ದೀನಿ. ಸ್ವಲ್ಪ ನೀಟಾಗಿ ಹುರ್ಕೋಬೇಕು, ಫ್ಲೇಮ್ನ ಸಿಮ್ಮಲ್ಲಿಟ್ಟು ನೀಟಾಗಿ ಹುರ್ಕೋತಾ ಇದ್ದೀನಿ. ಅದಾದಮೇಲೆ ಅದೇ ಇದರಲ್ಲಿ ನಾನು ಅದೇ ಚಿಕ್ಕ ಲೋಟದಲ್ಲಿ ಒಂದು ಲೋಟ ಹಾಕಿ ಅದಾದಮೇಲೆ ಒಂದು ಸ್ವಲ್ಪ ಹಾಕಿದ್ದೀನಿ. ನಿಮಗೆ ಎಷ್ಟು ಸಿಹಿ ಬೇಕು ಅಷ್ಟನ್ನ ಹಾಕ್ಕೋಬೋದು. ನಾನಿಲ್ಲಿ ಒಂದು ವರ ಒಂದು ವರನೂ ಇಲ್ಲ, ಒಂದು ಲೋಟ ಹಾಕಿ ಅದ್ರ ಮೇಲೆ ಸ್ವಲ್ಪ ಹಾಕಿದ್ದೀನಿ ಅಷ್ಟೇ. ಸೊ ಇದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾವ ಥರ ಅಂದರೆ ಎರಡು ಅಂಟಬೇಕು, ಆ ಥರ ಮಿಕ್ಸ್ ಮಾಡ್ಕೋಬೇಕು. ಬಟ್ ನಂಗೆ ಟೈಮ್ ಇರಲಿಲ್ಲ ಕಾರಣ ನಾನು ಜಾಸ್ತಿ ಏನು ಮಿಕ್ಸ್ ಮಾಡೋಕ್ಕೋಗಿಲ್ಲ, ಒಂದು ಹತ್ತು ನಿಮಿಷ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಕಲರ್ ಇರುತ್ತಲ್ಲ ಫುಡ್ ಕಲರು, ಅದನ್ನು ಹಾಕಿಬಿಟ್ಟು ಮತ್ತೆ ಅದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಾವೇನು ಕುದಿಸಿ ಎತ್ತಿಟ್ಕೊಂಡಿರ್ತೀವಲ್ವ ಬಿಸಿನೀರು, ಅದನ್ನು ಹಾಕ್ಕೋಬೇಕು. ತಣ್ಣೀರು ಹಾಕಬಾರ್ದು, ಚೆನ್ನಾಗಿ ಬರಲ್ಲ. ಇದರಲ್ಲಿ ಸ್ವಲ್ಪನೂ ಸಹ ಹಾಲನ್ನ ಬಳಸಿ ಮಾಡ್ತಾಯಿಲ್ಲ ನಾನು, ನೀರನ್ನ ಬಳಸಿ ಮಾಡ್ತಾಯಿದ್ದೀನಿ. ಸೊ ಬಿಸಿನೀರನ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕೆ ಹಾಲನ್ನ ಬಳಸಿ ಮಾಡಲ್ಲ ಅಂತ ಹೇಳಿದೆ ಅಂದರೆ, ಕೆಲವೊಬ್ಬರು ಹಾಲನ್ನ ಬಳಸೇ ಮಾಡ್ತಾರೆ. ಸೊ ಹಂಗಾಗಿ ಅದಕ್ಕೋಸ್ಕರ ಹೇಳಿದೆ ನೀರನ್ನ ಬಳಸಿ ಮಾಡಿ ಚೆನ್ನಾಗಿರುತ್ತೆ ಅಂತ. ಇವಾಗ ಮಿಕ್ಸ್ ಎಲ್ಲ ಆದಮೇಲೆ ಒಂದು ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ಒಂದು ಎರಡು ಸ್ಪೂನಷ್ಟು ಆಯಿಲ್ನ ಹಾಕ್ಕೋಬೇಕು. ಯಾಕೆಂದರೆ ಸಾಫ್ಟಾಗಿ ಬರುತ್ತಲ್ವ. ಸಾಮಾನ್ಯವಾಗಿ ಕೇಸರಿ ಬಾತು ಬಿಸಿ ಇದ್ದಾಗ ಮೆತ್ತಗಿರುತ್ತೆ, ಆರೋದ್ಮೇಲೆ ತುಂಬ ಗಟ್ಟಿ ಆಗಿಬಿಡುತ್ತೆ, ತಿನ್ನೋಕ್ಕೆ ಆಗಲ್ಲ, ಆ ಥರ ಆಗಿಬಿಡುತ್ತೆ. ಈ ರೀತಿ ಮಾಡ್ಕೊಳ್ಳಿ, ತುಂಬಾ ಸಾಫ್ಟಾಗಿ ಬಂದಿರುತ್ತೆ ಮಾತ್ರ ಕೇಸರಿ ಬಾತು ತಿನ್ನೋದಕ್ಕೂ. ಅದಾದಮೇಲೆ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡು ಈಗ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಮಿಕ್ಸ್ ಮಾಡಿದ್ರೆ ಆಯಿಲ್ ಅಲ್ಲಿ ಸ್ವಲ್ಪನೂ ಅಂಟಬಾರ್ದು, ಆ ರೀತಿ ರೆಡಿಯಾಗಿದ್ದರೆ ನೋಡಿ ಬಿಸಿ ಅಲ್ಲ ಸಾರಿ ಏನು ಕೇಸರಿ ಬಾತು ರೆಡಿ ಆಯಿತು ಅಂತ ನಾವು ತಿಳ್ಕೊಬೇಕು. ನೋಡಿ, ಇವಾಗ ಬಟ್ಲಿಗೆ ಹಾಕ್ಕೊಂಡು ತಿಂತಾಯಿದ್ರೆ ಒನ್ ಮೋರ್ ಒನ್ ಮೋರ್ ಅನ್ನಬೇಕು, ಆ ರೀತಿಯಲ್ಲಿ ರೆಡಿಯಾಗಿತ್ತು. ಬಟ್ ನಾನು ಪ್ರಸಾದ ಮಾಡಿದ್ದು ತಿನ್ನೋಕೆ ಹೋಗಿಲ್ಲ, ಸೊ ಸುಮ್ಮನೆ ಹೇಳಿದೆ. ನೈವೇದ್ಯ ಎಲ್ಲ ಮಾಡಿಕೊಂಡು ನಾನು ಇಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಉಪವಾಸ ಕೂಡ ಮುರಿದ್ಬಿಟ್ಟೆ ನಾನು. ಅದಾದಮೇಲೆ ಇನ್ನು ರಾತ್ರಿ ಊಟಕ್ಕೆ ಇದ್ರ ಕಾಂಬಿನೇಷನ್ ಆಗಿ ಉಪ್ಪಿಟ್ಟನ್ನ ಮಾಡ್ಕೊಂಡಿದ್ದೆ.
ಮುಂದಿನದಕ್ಕೆ ಹೋಗ್ತಾ ಹೋಗ್ತಾ ವೀಡಿಯೋನೇ ಮಾಡೋಕ್ಕೆ ಆಗಲಿಲ್ಲ, ಮರ್ತೇ ಬಿಟ್ಟಿದ್ದೆ ನಾನು ವೀಡಿಯೋ ಮಾಡಬೇಕು ಅನ್ನೋದು. ಲಾಸ್ಟಿಗೆ ನೆನಪಾಗ್ತಾಯಿದೆ ವೀಡಿಯೋ ಮಾಡಬೇಕು ಅಂತ, ಮರ್ತುಬಿಟ್ಟಿದ್ದೆ. ಇದಾಗಿತ್ತು ಫ್ರೆಂಡ್ಸ್ ನಮ್ಮನೆ ಸಿಂಪಲ್ ಮಹಾಶಿವರಾತ್ರಿ ಹಬ್ಬ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್.